ಹಾಯ್ ಫ್ರೆಂಡ್ಸ್, ಇದು ನನ್ನ ಮೊದಲನೇ ಯೂಟ್ಯೂಬ್ ಚಾನಲು. ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮೆಂತ್ಯ ಬಾತ್ ಕುಕ್ಕಿಂಗಿಂದ. ಏನೇನು ಹೆಚ್ಚಿಟ್ಕೊಂಡಿದ್ದೀನಿ, ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಸ್ಟಾರ್ಟಿಂಗು ಅಂತ ಹೇಳ್ತೀನಿ. ಇಲ್ಲಿ ಕರಿಬೇವು, ಕೊತ್ತಂಬರಿ, ತುರಿದಿಟ್ಕೊಂಡಿರೋ ಕಾಯಿ, ಇದು ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ತುಪ್ಪ, ಬಟಾಣಿ, ಈರುಳ್ಳಿ, ಪೊಟ್ಯಾಟೊ, ಟೊಮೆಟೊ, ಒಂದು ಸ್ವಲ್ಪ ಮೆಂತ್ಯ ಬಾತ್ ತೊಳೆದಿಟ್ಕೊಂಡಿರೋದು, ಮತ್ತು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ಒಂದು ಕಾಲು ಕಪ್ಪು. ನಮ್ಮ ಮನೆಗೆ ಮೂರು ಜನ ಇರೋದ್ರಿಂದ ಎಷ್ಟು ಬೇಕು. ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಿದ್ದೀನಿ.
ಓಕೆ.
ಒಂದು 2 ಸ್ಪೂನ್ಸ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ನೋಡಿ, ಇದು ಚಕ್ಕೆ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಖಾಲಿಯಾಗಿದೆ. ಚಕ್ಕೆ, ಲವಂಗ ಮತ್ತು ಮೆಣಸು ಸ್ವಲ್ಪ ಒಗ್ಗರಣೆ ಎಲ್ಲ ಸ್ಟಾರ್ಟಿಂಗ್ ಹಾಕ್ತೀನಿ.
ಇದೇ ನೆನ್ನೆ ಉಳಿದಿತ್ತಲ್ಲ ಮೆಂತೆ, ಅದೇನಾ?
ನಿನ್ನೆ ಅಭಿ ಅವ್ರ ಯೂಟ್ಯೂಬ್ ಚಾನಲಲ್ಲಿ ಮೇಥಿ ಮಟರ್ ಮಸಾಲ ಹಾಕಿದ್ವಿ, ಮಾಡಿದ್ವಿ. ಸೊ ಅದ್ರಲ್ಲಿ ಮೆಂತ್ಯ ಸೊಪ್ಪು ಮಿಕ್ಕಿದೆ, ಅದಕ್ಕೆ ಮೆಂತ್ಯ ಬಾತ್. ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ, ಚಕ್ಕೆ ಇದೆಲ್ಲ, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ಚೂರು ಬೆಳ್ಳುಳ್ಳಿ. ನೋಡಿ, ಸ್ವಲ್ಪ ಈರುಳ್ಳಿ ಹಾಕೊತಾ ಇದ್ದೀನಿ. ಈರುಳ್ಳಿನ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ, ಬಾಯಿಗೆ ಚೆನ್ನಾಗಿ ಸಿಗ್ಲಿ ಅಂತ. ಸ್ವಲ್ಪ ಬೇಗ ಬೇಯಲಿ ಅಂತೇಳಿ ಉಪ್ಪು, ಮೆಂತ್ಯ ಸೊಪ್ಪು ಈಗಲೇ ಹಾಕೊಳ್ತಿದ್ದೀನಿ. ಮೆಂತ್ಯ ಸೊಪ್ಪು ನೀರು ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಟೊಮೆಟೊ, ಆಲೂಗೆಡ್ಡೆ ಹಾಕಿ, ಬಟಾಣಿ, ಕಾಯಿ ತುರಿ.
ಮಿಕ್ಸಿ ಮಾಡಿರೋದು.
ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಖಾರದ ಪುಡಿ ಒಂಚೂರು.
ಅಕ್ಕಿಗೆ ಬೇಕಾದಷ್ಟು ನೀರು ಹಾಕ್ತಾ ಇದ್ದೀನಿ.
2.5. ಬನ್ನಿ, ಒಂದು ರೌಂಡ್ ಹೋಗ್ಬ. ಅಕ್ಕಿ ಹಾಕ್ದಾ?
ಹಾಕ್ಬಿಟ್ಟು ಕುಗ್ಸ್ಬಿಟ್ರೆ menthye bath ರೆಡಿ. ಒಂದ್ಸರಿ ತಿರುಗಿಸಿ, ಉಪ್ಪು ಚೆಕ್ ಮಾಡಿ ಕುಗ್ಸಿದ್ರೆ ಮೆಂತ್ಯ ಬಾತ್. ಸರಿ, ಉಪ್ಪು ಚೆಕ್ ಮಾಡಿ. ಮಕ್ಕಳಿಗೆ ಫಾಸ್ಟಾಗಿ ಅಡುಗೆ ಮಾಡ್ಕೊಳೋದಕ್ಕಾಗಲ್ಲ, ಸ್ವಲ್ಪ ಟೈಮ್ ಇದ್ದಾಗ ಈ ಥರ ಸಿಂಪಲಾಗಿ ಪಲಾವ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರು, ಎಷ್ಟು ಚೆನ್ನಾಗಾಗಿದೆ. ಮಾಡ್ತಾಯಿದ್ದೀನಿ. ಇದಕ್ಕೆ ಮೊಸರು ಬಜ್ಜಿ ಅಥವಾ ಚಟ್ನಿ ಮಾಡ್ಕೋಬೋದು. ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಹಿಂಗೆ ಮಾಡಿ ಕೊಡ್ತಾ ಇದ್ದೀನಿ. ನೋಡೋಣ, ರಿವ್ಯೂ ಏನು ಹೇಳ್ತಾರೆ ನೋಡೋಣ ಅಭಿ ಅವರು.
ಮಸ್ತ್.